ದಕ್ಷಿಣ ಇಲ್ಲದೆ ಇನ್ಮೇಲೆ ರಾಜ್ಯದಲ್ಲಿ ಮನೆ ಕಟ್ಟಂಗಿಲ್ಲ, ಹೊಸ ಕಾನೂನು ಇದು, ಒಂದು ಅಮೆಂಡ್ಮೆಂಟು. ಹಾಂ, ಇನ್ಮೇಲೆ ಏನೋ ಕಾನೂನು ತರ್ತಾರಂತಲ್ಲ, ಇನ್ನು ಮಾತಾಡಿದ್ರು ಕೇಸ್ ಹಾಕ್ತಾರಂತೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವೇನ ಟ್ವೀಟ್ ಮಾಡಿದ್ರೆ ಅದಕ್ಕೂ ಕೇಸ್ ಹಾಕ್ತಾರೆ. ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಏನಾದರೂ ನೀವು ಕೆಟ್ಟ ಸುದ್ದಿಗಳನ್ನು ಪ್ರಚಾರ ಮಾಡಿದ್ರೆ ಅದ್ರ ಮೇಲೂ ಕೇಸ್ ಹಾಕ್ತಾರೆ. ಬಿಲ್ಲನ್ನು ತರ್ತಾ ಇದ್ದಾರೆ, ಅದು ಬಿಲ್ಲು ರೆಡಿಯಾಗಿದೆ.
ಅಲ್ಲ ಸರ್, ಈಗ ಪೊಲೀಸರು ಮೊನ್ನೆ ಮಂಗಳೂರಲ್ಲಿ ಕೇಳಿದ್ದಾರೆ ಮೀಡಿಯಾದವ್ರಿಗೆ, ದ್ವೇಷ ಭಾಷಣ ಮಾಡೋರಿಗೆ ನೀವ್ ಯಾಕ್ರಿ ಪ್ರಶ್ನೆ ಮಾಡಲ್ಲ ಅಂತ. ಅವ್ರು ಹೊಸ ಎಸ್ ಪಿ ಅವರು ಹೋಗಿದಾರಲ್ಲ, ರೆಡ್ಡಿ ಅವರು ಯಾರು, ಮೀಡಿಯಾದವ್ರು ಕೇಳಿದ್ದಾರೆ, ನೀವೇನು ಹೊಸ ಕಾನೂನು ತರ್ತಾ ಇದ್ರ ಅಂತ ಮಾಧ್ಯಮದವ್ರು ಕೇಳಿದಾಗ ನೀವ್ ಯಾಕೆ ಪ್ರಶ್ನೆ ಮಾಡಲ್ಲ, ಅವ್ರು ದ್ವೇಷ ಭಾಷಣ ಮಾಡೋರ್ಗೆ ಪ್ರಶ್ನೆ ಮಾಡಲ್ಲ ಅಂತ ಅಧಿಕಾರಿಗಳು ಮಾಧ್ಯಮವನ್ನ ಕೇಳ್ತಾ ಇದ್ದಾರೆ.
ಹಾಂ, ಈಗ ಹೋಮ್ ಡಿಪಾರ್ಟ್ಮೆಂಟ್ ಅನ್ನೋದು
ಕಾಂಗ್ರೆಸ್.
ಹಾಂ ಕಾಂಗ್ರೆಸ್ ಡಿಪಾರ್ಟ್ಮೆಂಟ್ ಆಗ್ಬಿಟ್ಟಿದೆ. ಹೋಮ್ ತೆಗೆದಾಕಿ ಕಾಂಗ್ರೆಸ್ ಡಿಪಾರ್ಟ್ಮೆಂಟ್ ಅದು. ಹೇಗೆ ಇಂದಿರಾ ಗಾಂಧಿ ದೇಶದ ಮೇಲೆ ಎಮರ್ಜೆನ್ಸಿ ತಂದು ಸುಮಾರು ಮೂರು ಸಾವಿರಕ್ಕೆ ಹೆಚ್ಚು ಪತ್ರಕರ್ತರನ್ನು, ಜಡ್ಜ್ಗಳನ್ನು ಸೆರೆವಾಸಕ್ಕೆ ಕಳಿಸಿದ್ರು, ಸುಮಾರು ಲಕ್ಷಾಂತರ ವಿರೋಧ ಪಕ್ಷದ ನಾಯಕರನ್ನು ಕಳಿಸಿದ್ರು. ಹಂಗೆ ಕರ್ನಾಟಕದಲ್ಲೂ ಕೂಡ ಈ ಕಾಯ್ದೆ ಬಂದ ಮೇಲೆ ನೀವೊಂದಷ್ಟು ಜನ ಮಾಧ್ಯಮದ ವ್ಯಕ್ತಿಗಳನ್ನು ಕೂಡ ಜೈಲಿಗೆ ಹೋಗ್ಬೇಕಾಗ್ತತೆ. ವಿರೋಧ ಪಕ್ಷ ಅಂತೂ ಲೆಕ್ಕ ಇಲ್ಲ, ಎಲ್ಲರನ್ನೂ ಜೈಲಿಗೆ ಹಾಕ್ತಾರೆ. ಆ ಥರದ ಕಾಯ್ದೆ ಇದು, ಒಂದು ಕರಾಳ ಕಾಯ್ದೆ ಇದೊಂದು ಕರಾಳ ಕಾಯ್ದೆ ಇದು.
ಎರಡು ವರ್ಷ ಜೈಲ್ ಅಂತ.
ಹಾಂ, ಎಕ್ಸ್ಟೆಂಡೆಬಲ್, ಎರಡು ವರ್ಷ ಅಲ್ಲ, ಎಕ್ಸ್ಟೆಂಡೆಬಲ್. ಹ್ಞೂ, ಅದನ್ನು ಅಂಡರ್ಲೈನ್ ಮಾಡ್ಕೊಂಡವ್ರೆ. ಅಂದರೆ ಕಾಂಗ್ರೆಸ್ ಅವ್ರಿಗೆ ಏನು ಈ ಅಭಿವೃದ್ಧಿ ಶೂನ್ಯ ಆಗಿದೆ ಮತ್ತು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಧ್ಯಮದಲ್ಲಿ ಅವ್ರ ವಿರುದ್ಧ ಬರ್ತಾ ಇದೆ ಯಾವಾಗಲೂ. ಇದನ್ನು ತಡೆಗಟ್ಟಕ್ಕೆ ಅವ್ರ ಹತ್ರ ಈಗ ಹಣ ಇಲ್ಲ, ಅಭಿವೃದ್ಧಿ ಕೊಡೋಕೆ ಹಣ ಇಲ್ಲ, ಜನರ ಶಬಾಷ್ಗಿರಿ ತಗೊಳಕ್ಕೆ ಅವ್ರ ಹತ್ರ ಯಾವುದೇ ಸೂತ್ರಗಳಿಲ್ಲ, ಹಣ ಇಲ್ಲ ಅವ್ರ ಹತ್ರ. ಪಾಪರಾಗಿರೋದ್ರಿಂದ ಈಗ ಬೇರೆ ದಾರಿ ಹುಡ್ಕೊಂಡಿದ್ದಾರೆ. ಹೇಗೆ ಇಮ್ ಇಂದಿರಾ ಗಾಂಧಿ ಪಾರ್ಲಿಮೆಂಟ್ಗೆ ಹೋಗಂಗಿಲ್ಲ, ಪಾರ್ಲಿಮೆಂಟಲ್ಲಿ ಓಟ್ ಹಾಕಂಗಿಲ್ಲ, ಅನರ್ಹತೆ ಆಯಿತು. ಅವಾಗ ಆ ಅಮ್ಮ ಏನು ಮಾಡಿದ್ಲು? ಎಮರ್ಜೆನ್ಸಿ, ದೇಶದ ಮೇಲೆ ಎಮರ್ಜೆನ್ಸಿ ತಂದು. ಈ ಕದ್ ಕಣ್ ಈ ಕಾಂಗ್ರೆಸ್ ಕಳ್ಳರಿಗೆ ಇದುವರೆಗೂ ಎಮರ್ಜೆನ್ಸಿ, ನಾನು ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಎಮರ್ಜೆನ್ಸಿ ಹಾಕಿದ್ದು ಸರಿನಾ? ಸರಿಯಾದರೆ ಸರಿ ಅನ್ನಿ, ಇಲ್ಲ ಅಂದರೆ ಇಲ್ಲ ಅನ್ನಿ. ಎರಡು ಹೇಳ್ತಾ ಇಲ್ಲ ಇವರು. ಅಡ್ಗೋಡೆ ಮೇಲೆ ಇಟ್ಕೊಂಡು ಕೂತವ್ರು. ಇನ್ನ ಐವತ್ತು ವರ್ಷ ಆಗೋಯ್ತು. ಇಲ್ಲ, ಎಮರ್ಜೆನ್ಸಿ ತಂದಿದ್ದು ಈ ದೇಶಕ್ಕೆ ಸರಿ, ಸಂವಿಧಾನವನ್ನು ಎತ್ತಿಡ್ದಿದ್ದೀರಿ ನಾವು ದೇಶದಲ್ಲಿ ಎಮರ್ಜೆನ್ಸಿ ತಂದು ಅಂತ ಇದ್ದರೆ ಅದಾದರೂ ಹೇಳ್ಬಿಡಿ. ಅದು ಹೇಳಲ್ಲ, ಇದು ಹೇಳಲ್ಲ.
ನರೇಂದ್ರ ಮೋದಿ ಮೇಲೆ ಗೂಬೆ ಕೂತಿರ್ತಾರೆ, ಅಘೋಷಿತ ಅಂತ. ಅಪ್ಪ, ನೀವು ಘೋಷಿತನೇ ತಂದುಬಿಟ್ಟಿದ್ದೀರಾ ಎಮರ್ಜೆನ್ಸಿ ದೇಶದಲ್ಲಿ, ಇನ್ನು ಅಘೋಷಿತ ಯಾವುದು ಇಲ್ಲಲ್ಲ. ಈಗ ನಿಮ್ಮನ್ನೇನ ಚುನಾವಣೆ ಸ್ಪರ್ಧೆ ಮಾಡಬೇಡ ಅಂತ ಹೇಳಿದಾರ ಖರ್ಗೆ ಅವ್ರನ್ನ? ಫಾರಿನ್ಗೆ ಹೋಗ್ಬೇಡ ಅಂತ ಹೇಳಿದಾರ? ರಾಹುಲ್ ಗಾಂಧಿ ಫಾರಿನಲ್ಲಿ ಹೋಗಿ ದೇಶನ ಏನು ಬೇಕಾದರೂ ಬೈ ಮಾಯಿಗೆ ಬಂದಾಗ ಬೈತಾರಲ್ಲ, ಬೈಬೇಡ ಅಂತ ಹೇಳಿದಾರ? ದಿನನಿತ್ಯ ಪ್ರಧಾನಮಂತ್ರಿಗಳನ್ನ ಟೀಕೆ ಮಾಡ್ತಿರಲ್ಲ, ನಿಮ್ಮನ್ನು ತಡೆ ಮಾಡಿದ್ದಾರೆ ಮೋದಿಯವರು. ಯಾವುದು ಅಘೋಷಿತ? ನೀವು ಘೋಷಿತ ಮಾಡಿದ ಮೇಲೇ ಅಘೋಷಿತಕ್ಕೆ ಯಾಕೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೀರಾ? ಒಂದು ತೀರ್ಮಾನ ಹೇಳಿ, ಎಮರ್ಜೆನ್ಸಿ ಈ ದೇಶಕ್ಕೆ ತಂದಿದ್ದು ಒಳ್ಳೆಯದು ಅಂತ ಹೇಳಿ, ಇಲ್ಲ ಕೆಟ್ಟದ್ದು ಅಂತ ಹೇಳಿ, ಎರಡರಾಗೊಂದು. ಶಶಿ ತರೂರ್ ಹೇಳಿದಾರಲ್ಲ ಎಮರ್ಜೆನ್ಸಿ ತಪ್ಪು ಅಂತ, ಹಂಗೆ ನೀವು ಹೇಳಿ ತಪ್ಪಾದರೆ ತಪ್ಪು ಅನ್ನಿ, ಇಲ್ಲ ಅಂದರೆ ಅದು ಹೇಳೋಕ್ಕೆ ಯೋಗ್ಯತೆ ಇಲ್ಲ. ಬೇರೆ ಎಲ್ಲ ಹೇಳ್ತಾರೆ, ಮನುವಾದ, ಆ ವಾದ, ಈ ವಾದ ಎಲ್ಲ ಹೇಳ್ತಾರೆ. ಇದನ್ನ ಹೇಳ್ಬಿಡಿ, ಜನಕ್ಕೆ ಕ್ಲಿಯರ್ ಆಗೋತತ್ತೆ ನಿಮ್ಮ ಬಗ್ಗೆ, ನಿಮ್ಮ ಯೋಗ್ಯತೆ ಏನು ಅನ್ನೋದು ಜನಕ್ಕೂ ಗೊತ್ತಾಗ್ತದೆ. ಮೊದಲನೇದು ಐದು ದಿನ ಅಲ್ಲ, ಮೂರು ದಿನ.
ನಾಲ್ಕನೇ ದಿನ ವಾಪಸ್.
ನಾನು ಕಳೆದ ಮೂರು ತಿಂಗಳಿಂದನೂ ಕೂಡ ಹೋಗಿ ಅಮಿತ್ ಶಾ ಅವ್ರನ್ನ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಭೇಟಿ ಮಾಡಿ ರಾಜ್ಯದ ಆಗುಹೋಗುಗಳ ಬಗ್ಗೆ ವರದಿ ಕೊಟ್ಟಿದ್ದೀನಿ. ಆ ಸಂದರ್ಭದಲ್ಲೂ ಕೂಡ ಪ್ರತಿ ಮೂರು ತಿಂಗಳಿಗೊಂದ್ಸರಿ ಬಂದು ರಾಜ್ಯದಲ್ಲಿ ಏನು ಬೆಳವಣಿಗೆ ನಡೀತಾ ಇದೆ, ಕಾಂಗ್ರೆಸ್ಸಿನ ಅವ್ಯವಹಾರ ಇರ್ಬೋದು, ದುರಾಡಳಿತ ಇರ್ಬೋದು, ಇದ್ರ ಬಗ್ಗೆ ವರದಿಯನ್ನು ಕೊಡಬೇಕು. ಅದು ರೋಟೀನ್ ನನಗೆ. ಈಗೂ ಹೋಗಿದ್ದೀನಿ. ಇನ್ನು ಮೂರು ತಿಂಗಳಾದ ಮೇಲೂ ಬರ ಕೇಳಿದ್ದಾರೆ ನನಗೆ. ಇನ್ನು ಮೂರು ತಿಂಗಳಾದ ಮೇಲೂ ಬಂದು ವರದಿಯನ್ನು ಕೊಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ನಂದು ರಾಜ್ಯದ ರಾಜಕಾರಣ, ಕಾಂಗ್ರೆಸ್ಸಿನ ರಾಜಕಾರಣ ಬಗ್ಗೆ ಚರ್ಚೆ ಅಷ್ಟೆ. ಅದು ಬಿಟ್ಟು ಈಗ ಅಧ್ಯಕ್ಷರ ಇದು ಚುನಾವಣೆ ಇದೆ, ಈಗ ಅಧ್ಯಕ್ಷರದು ಚುನಾವಣೆ ಇದೆ, ಅದು ಕೇಂದ್ರದ ನಾಯಕರು ತೀರ್ಮಾನ ಮಾಡ್ತಾರೆ. ಈಗ ಬೇರೆ ರಾಜ್ಯಗಳದೆಲ್ಲ ಘೋಷಣೆ ಆಗ್ತಾ ಇದೆ, ಕೆಲವು ರಾಜ್ಯಗಳದ್ದು. ನಮ್ಮದು ಇನ್ನೂ ಬಂದಿಲ್ಲ. ನಮ್ಮದು ಇನ್ನೂ ಚರ್ಚೆಗೆ, ನಮ್ಮ ಮೊನ್ನೆ ಹೋದಾಗೂ ಕೂಡ ಅದು ಚರ್ಚೆಗೆ ಬಂದಿಲ್ಲ. ಚರ್ಚೆಗೆ ಬಂದಿದ್ದರೆ ಅದನ್ನು ಪ್ರಸ್ತಾವ ಮಾಡ್ತಾ ಇದ್ರನ್ನೋ ಗೊತ್ತಿಲ್ಲ, ಚರ್ಚೆಗಂತೂ ಬಂದಿಲ್ಲ. ಆದ್ದರಿಂದ ಚರ್ಚೆಗೆ ಬರದೇ ಇರೋ ವಿಚಾರದ ಬಗ್ಗೆ ನಾನು ಅಲ್ಲೇನು ಡೆಲ್ಲಿಯಲ್ಲಿ ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಅರ ಮೂರು ತಿಂಗಳಿಗೊಂದ್ಸರಿ ಹೋಗೋದ್ರಿಂದ ಎಲ್ಲರನ್ನೂ ಭೇಟಿ ಮಾಡಬೇಕಾಯಿತು. ಧರ್ಮೇಂದ್ರ ಪ್ರಧಾನ್ ಅವ್ರನ್ನ ನಂದೊಂದು ಖಾಸಗಿ ವಿಚಾರಕ್ಕೆ ಹೋಗಬೇಕಾಯಿತು.
ಸರ್, ಈಗ ಎಲ್ಲ ರಾಜ್ಯದಲ್ಲೂ ಬಹುತೇಕ ಎಲ್ಲ ರಾಜ್ಯದಲ್ಲೂ ಚುನಾವಣೆಗಳು ನಡೀತಾ ಇದೆ.
ಹೋಗಿದ್ದೆ.
ಆದ್ರೆ ಕರ್ನಾಟಕದಲ್ಲಿ ಉಸ್ತುವಾರಿಗಳನ್ನು ಕೂಡ ನೇಮಕ ಮಾಡ್ತಾ ಇಲ್ಲ ಚುನಾವಣೆಗೆ. ಅವ್ರು ಬಂದ್ರು ಕೂಡ ಅದು ಯಾವುದೇ ರೀತಿಯ ಸುಳಿವು ಸಿಗ್ತಾ ಇಲ್ಲ. ಅದು ಯಾವಾಗ ಚುನಾವಣೆ ಆಗುತ್ತೆ, ಏನು ಅನ್ನುವಂಥ ಯಾವ ತರದ್ದು ಗೊತ್ತಾಗ್ತಾ ಇಲ್ಲ. ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಗೊಂದಲಕ್ಕೆ ಹೈಕಮಾಂಡೇ ಕಗ್ಗಂಟಾಗಿದೆ ಅಂತ ಚುನಾವಣೆ ಮಾಡೋದು.
ನಮ್ಮದೊಂದೇ ರಾಜ್ಯ ಇನ್ನೂ ಪೆಂಡಿಂಗ್ ಅಲ್ಲ, ಇನ್ನು ಗುಜರಾತು ಇದೆ,
ಅದೆಲ್ಲ ಆಗ್ತಾ ಇದೆ. ಜೂನ್ ಒಂದ್ರ ಜುಲೈ ಒಂದರಿಂದ ಎಂಟುವರೆಗೆ.
ಉತ್ತರ ಪ್ರದೇಶ ಇದೆ, ಬೇರೆ ಬೇರೆ ರಾಜ್ಯಗಳು ಇದೆ. ನಮ್ಮ ರಾಜ್ಯನೂ ಹಾಗೇ ಆಗುತ್ತೆ, ಪ್ರಶ್ನೆ ಇಲ್ಲ, ಹಾಗೇ ಆಗುತ್ತೆ. ಸಮಯ ನಿಗದಿಯನ್ನು ಕೇಂದ್ರದ ನಾಯಕರು ಮಾಡ್ತಾರೆ, ಅದನ್ನು ಆಗೋವರೆಗೂ ಕಾಯೋದು ಒಳ್ಳೆಯದು. ಅದು ಬಿಟ್ಟರೆ ಬೇರೆ ಯಾವುದೇ ಚರ್ಚೆಗಳು ಇಲ್ಲ.
ಅದು ರೆಬೆಲ್ಸ್ ಶಮನ ಮಾಡೋಕೆ ಪ್ರಯತ್ನ ಆಗ್ತಾ ಇದೆಯಲ್ಲ, ಏನೋ ವರ್ಕೌಟ್ ಆದಂಗೆ ಕಾಣಿಸ್ತಾ ಇಲ್ಲ.
ಸರ್, ಪ್ರಹ್ಲಾದ್ ಜೋಶಿ ಮೀಟಿಂಗ್ ಮಾಡಿದ್ರು ಮೊನ್ನೆ ಅಶ್ವಥ್ ನಾರಾಯಣ ಅವ್ರ ಮನೆಯಲ್ಲಿ.
ಅದು ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಫಿಕ್ಸ್ ಆಗಿತ್ತು. ನಾನು ಡೆಲ್ಲಿಯಲ್ಲಿ ಇದ್ದಿದ್ದ ಕಾರಣಕ್ಕೋಸ್ಕರ ನನ್ನ ನಿತೀಶ್ ಇದೆಯಲ್ಲ ಅಲ್ಲಿ ಫಿಕ್ಸ್ ಆಗಿತ್ತು. ಅದನ್ನು ಒಂದು ಅದು ಹತ್ತು ದಿನಕ್ಕೆ ಮುಂಚೆನೇ ಹೇಳಿದರು ನನಗೆ ಪ್ರಹ್ಲಾದ್ ಜೋಶಿಯವರು. ನಾನು ಡೆಲ್ಲಿಯಲ್ಲೇ ಉಳಿದಿದ್ದರಿಂದ ಅದು ಅಶ್ವಥ್ ನಾರಾಯಣ ಅವ್ರ ಮನೆಗೆ ಶಿಫ್ಟ್ ಆಗಿದೆ. ನಾನು ಕೂಡ ಹೋಗಬೇಕಾಯಿತು. ಡೆಲ್ಲಿಯಲ್ಲಿ ನಂದು ಲೇಟ್ ಆಗಿದ್ದರಿಂದ ನಾನು ಆಗಿಲ್ಲ. ನೆಕ್ಸ್ಟ್ ಮೀಟಿಂಗು ಸೇರ್ತೀರಿ. ಪ್ರತಿ ಜಿಲ್ಲೆಗೂ ಹೋಗಬೇಕು, ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನು ಬಗೆಹರಿಸ್ಬೇಕು. ಆ ಉದ್ದೇಶಕ್ಕೆ ಮಾಡಿರೋವಂಥ ಒಂದು ಪ್ರಹ್ಲಾದ್ ಜೋಶಿಯವರ ನೇತೃತ್ವದ ಒಂದು ಸಮಿತಿ ಅದು.
ನೆಕ್ಸ್ಟ್ ಯಾವಾಗ ಸರ್ ಸಭೆ?
ಇನ್ನು ಹದಿನೈದು ದಿನ ಆದಮೇಲೆ.
ಅಂದ್ರೆ ಅಲ್ಲಿವರೆಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತಾ?
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
Karnataka ಅಲ್ಲಿ ರೆಬೆಲ್ಸ್ ಇದಾರಲ್ಲ, ಅವರು ಪಟ್ಟಿ ಹಿಡ್ಕೊಂಡು ಕುತ್ಕೊಂಡಿದಾರಲ್ಲ, ಲಿಂಬಾವಳಿಯವರು ಯಾವುದೇ ಕಾರಣಕ್ಕೂ ಆಗಲ್ಲ ಅನ್ನೋ ಮಾತನ್ನೇ ಹೇಳ್ತಾ ಇದ್ದಾರೆ.
ಅದಕ್ಕೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಇಲ್ಲ ಸರ್, ರಾಜ್ಯ ಪ್ರವಾಸ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಚರ್ಚೆ ಆಗಿದೆ ಮತ್ತು ಸರ್ಕಾರದ ವಿರುದ್ಧ ಹೋರಾಟ ಸರಿಯಾಗಿ ಆಗ್ತಿಲ್ಲ, ಆಗಬೇಕು ಅನ್ನೋದ್ರ ಬಗ್ಗೆ ಬಹಳ ಪ್ರಮುಖವಾಗಿ ಚರ್ಚೆ ಆಗಿದೆ.
ಸರ್ಕಾರದ ವಿರುದ್ಧವಾಗಿ ಕರೆ ಹೋರಾಟಗಳು ಜಾಸ್ತಿನೇ ಮಾಡಿದ್ದಾರೆ, ಯಾವ ಹೋರಾಟನೂ ಬಿಟ್ಟಿಲ್ಲ. ಅದರ ಬಗ್ಗೆ ಏನು ಕಾಮೆಂಟೇನು ಇಲ್ಲ. ನಾನು ಅದು ಫಸ್ಟ್ ಮೀಟಿಂಗಲ್ಲಿ ನಾನು ಇದ್ನಲ್ಲ, ಈ ಸಭೆಗಿಂತ ಮುಂಚೆ ಮೀಟಿಂಗಲ್ಲಿ ನಾನಿದ್ದೆ. ಅಲ್ಲಿ ನಡೆದಿರುವಂಥದ್ದು ಜಿಲ್ಲಾ ಮಟ್ಟದಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನು ಬಗೆಹರಿಸ್ಕೊಂಡ್ರೆ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ಬರ್ತೈತೆ. ಆ ದೃಷ್ಟಿಯಿಂದ ಜಿಲ್ಲಾ ಮಟ್ಟದಲ್ಲಿ ಏನೇನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಿ ನಮ್ಮ ಮಾತುಗಳನ್ನು ಹೇಳಿದ್ದಾರೆ. ಅದ್ರ ಬಗ್ಗೆ ಹೆಚ್ಚು ಗಮನವನ್ನು ನಾವು ಕೊಡ್ತೀವಿ. ಇನ್ನುಳಿದಂತೆ ಹೋರಾಟಗಳು ಯಾವುದು ಹೋರಾಟಗಳನ್ನು ಬಿಟ್ಟಿಲ್ಲ, ಎಲ್ಲ ಹೋರಾಟಗಳನ್ನು ಮಾಡಿದ್ದೀರಿ.
ಸರ್, ಅರವಿಂದ್ ಲಿಂಬಾವಳಿ ಅವರು ಬಂದಿದ್ರು, ಅದು ಬಹಳ ಕುತೂಹಲ ಇದೆ. ಅಂದ್ರೆ ಭಿನ್ನಾಭಿಪ್ರಾಯಗಳನ್ನ ಮರೆತು ಹೋಗೋಣ ಅನ್ನೋಂಥದ್ದ ಅಥವಾ ಕರೆದು ಸಮಾಧಾನ ಪಡಿಸುವಂಥದ್ದ?
ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿನ ಒಟ್ಟಾಗಿ ಹೋಗಲೇಬೇಕು ಎಲ್ಲರೂ. ಆಗಲೇ ಪಾರ್ಟಿಗೆ ಒಂದು
ಶೋಭೆ.
ಶೋಭೆ ಬರುವಂಥದ್ದು, ಕಳೆ ಬರುವಂಥದ್ದು. ಅದರಿಂದ ಅದು ಹಾಗೇ ಆಗುತ್ತೆ. ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ಹೊಸದಾಗಿ ರಾಜ್ಯ ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
Yes sir.
ಇದು ಸರ್ಕಾರ ಸರ್, ಈಗ ಅನರ್ಹ ಕಾರ್ಡ್ ಯಾರಿದೆಯಲ್ಲ, ವೃದ್ಧಾಪ್ಯ ವೇತನ ಸಂಧಿಸುವ ಅದನ್ನೆಲ್ಲ ಡಿಲೀಟ್ ಮಾಡ್ತಾರಂತೆ ಸರ್ ಈಗ ಎಲ್ಲ ಈಗ.
ಇಲ್ಲ, ಈ ಅನರ್ಹ ಕಾರ್ಡುಗಳನ್ನು ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಡಿಲೀಟ್ ಮಾಡ್ತೀನಿ ಅಂತ. ಅವ್ರಿಗೆ ಈ ಪೆನ್ಷನ್ಗೆ ಸುಮಾರು ಒಂದು ಹತ್ತರಿಂದ ಹನ್ನೊಂದು ಹನ್ನೆರಡು ಸಾವಿರ ಕೋಟಿ ಕೊಡಬೇಕಾಗ್ತದೆ ಬರೀ ಪೆನ್ಷನ್ಗೆ ಪ್ರತಿ ವರ್ಷ. ಅದರಿಂದ ಎಲ್ಲೆಲ್ಲಿ ಡಿಸ್ಕೌಂಟ್ ಆಗುತ್ತೋ, ಯಾಕಂದರೆ ಐದು ಗ್ಯಾರಂಟಿ ಸ್ಟಾಪ್ ಮಾಡೋಕ್ಕೆ ಅವ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಕಾಂಗ್ರೆಸ್ಸಿನ ಹೈಕಮಾಂಡ್ ಬಿಡ್ತಾ ಇಲ್ಲ ಅವ್ರನ್ನ. ಇಲ್ಲಿರೋ ಅಂಥ ಎಮ್ ಎಲ್ ಎಗಳು ಐದು ಗ್ಯಾರಂಟಿಯ ಸಾಕಾಗಿದೆ ನಮಗೆ, ಅಭಿವೃದ್ಧಿಗೆ ಹಣ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಬಿಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ರೇಷನ್ ಕಾರ್ಡಲ್ಲೂ ಕಟ್ ಮಾಡ್ತಾರೆ, ನಿಮ್ಮ ಪೆನ್ಷನ್ನಲ್ಲೂ ಕಟ್ ಮಾಡ್ತಾರೆ, ಯಾವ್ಯಾವ ಸ್ಕೀಮ್ಸು ಸರ್ಕಾರದಿದೆಯೋ ಅದೆಲ್ಲದಲ್ಲೂ ಇನ್ಮೇಲೆ ಕಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ಪ್ರೋಸೆಸ್ ಈಗ ಶುರುವಾಗಿದೆ ಎಲ್ಲ ಇಲಾಖೆಯಲ್ಲೂ. ಈ ಥರ ಹೆಸರು ಮಾತ್ರ ಇದು ಏನು ಅನರ್ಹ, ಹೆಸರು ಮಾತ್ರ ಅನರ್ಹ, ಕಟ್ ಮಾಡೋದೆಲ್ಲ ಅರ್ಹ.
ಸರ್, ಸುಧಾಕರ್ ಅವ್ರು ನಿನ್ನೆ ಒಂದು ಹೇಳಿಕೆ ನೋಡಿದ್ರ? ರಾಜ್ಯಾಧ್ಯಕ್ಷ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಕಂಟಿನ್ಯೂ ಆಗಲ್ಲ ಅಂತ ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಅದು ಕೇಂದ್ರದ ನಾಯಕರು ತೀರ್ಮಾನ ತೆಗೆದುಕೊಳ್ತಾರೆ, ಕೇಂದ್ರದ ನಾಯಕರು ತೀರ್ಮಾನ. ಮತ್ತೆ ನನ್ನ ಮೂರು ತಿಂಗಳು ಬಿಟ್ಕೊಂಡು ಬರೋಕ್ಕೆ ಹೇಳಿದ್ದಾರೆ, ಮತ್ತೆ ವರದಿ ಕೊಡೋಕ್ಕೆ ಹೋಗ್ತಾರೆ.
ನೆಕ್ಸ್ಟ್ ಈಗ ನಿಮ್ಮ ನಿಮ್ಮ ಮನೇಲಿ ಸಭೆ ಇರುತ್ತಾ ಸರ್?
ಹಾಂ,
ನೆಕ್ಸ್ಟ್ ನಿಮ್ಮ ನಿವಾಸದಲ್ಲಿ ಸಭೆ ಇರುತ್ತಾ? ಡಬಲ್
ಅದು ಒಂದೊಂದು ಸರಿ ಒಂದೊಂದು ಕಡೆ ಫಿಕ್ಸ್ ಮಾಡ್ತೀರಿ, ಒಂದೊಂದು ಕಡೆ ಒಂದೊಂದು ಮೀಟಿಂಗ್ ಒಬ್ಬೊಬ್ಬರು ಮನೆಯಲ್ಲಿ.
ಅಲ್ಲ, ಎಲ್ಲರೂ ಬರ್ತಾರ ಅವಾಗ? ಅಂದ್ರೆ ಕುಮಾರ್ ಅವರೆಲ್ಲರೂ ಬರ್ತಾರೆ ಬರೀ
ಇಲ್ಲ ಇಲ್ಲ, ಅದಕ್ಕೆ ಒಂದು ಸಮಿತಿಗೆ ಸದಸ್ಯರು ಮಾಡಿದ್ದೀರಿ, ಆ ಸದಸ್ಯರು ಮಾತ್ರ ಬರ್ತಾರೆ.
ಸರ್, ಈ ಮೂರು ತಿಂಗಳ ಬಿಟ್ಟು ಮತ್ತೆ
ನೆಕ್ಸ್ಟ್ ಮೀಟಿಂಗ್ಗೆ ಬೊಮ್ಮಾಯಿಯವ್ರಿಗೂ ಆಮಂತ್ರಣ ಇವ್ರಿಗೆಲ್ಲ ಕೊಡ್ತೀರಿ, ಅವ್ರಿಗೆ ಸಮಿತಿ.
ಸರ್ ಈ ಮೂರು ತಿಂಗಳ ಬಿಟ್ಟು ಮತ್ತೆ ಹೋಗ್ತೀನಿ ಅನ್ನೋದ್ರ ಅರ್ಥ ಯಾರು ನಿಮ್ಮನ್ನು ವಿಪಕ್ಷ ನಾಯಕ ಬದಲಾಗ್ತಾರೆ ಅಂತ ಹೇಳ್ತಿದ್ರು ಅವ್ರಿಗೆ ಉತ್ತರವಾ?
ಇಲ್ಲ, ನಮ್ಮ ಪ್ರೀತಿಯ ಕೆಲವು ಚಾನಲ್ಗೆ ಅದು ಬೇಕಾಗಿದೆ, ಅದು ಸಂತೋಷ ಆಗಲಿ. ನಮ್ಮಲ್ಲೇ ಮೊದಲು ಅಂತ ಬರಬೇಕಲ್ಲ, ಹಾಕೊಂಡ್ಲಿ ಅಷ್ಟೇ.
ನಮ್ಮಲ್ಲಿ ಹೋಗಿಲ್ಲ, ನಮ್ಮಲ್ಲಿ ಹೋಗಿಲ್ಲ, ಮೊಬೈಲಲ್ಲಿ ಹೋಗಿಲ್ಲ.
ಇಲ್ಲ ಇಲ್ಲ ಅಲ್ಲ, ಈಗ ಚುನಾವಣೆ ನಡೀತಾ ಇರೋದು ಅಧ್ಯಕ್ಷರದ್ದು, ನನ್ನ ಸಂಬಂಧ ಏನು ಬರ್ತತೆ? ಅಲ್ಲ, ನೀವೇ ಹೇಳಿ, ಚುನಾವಣೆ ನಡೀತಾ ಇರೋದು ಅಧ್ಯಕ್ಷರದ್ದು, ನನ್ನ ಸಂಬಂಧ ಏನು ಬರುತ್ತೆ? ಎಲ್ಲ ಖುಷಿಗೆ ಹಾಕತ್ತಾರೆ, ಹಾಕಡ್ಲಿ, ನಮಗೇನು, ನಮಗೂ ಓಡಿದ್ರೆ ಒಳ್ಳೇದಲ್ಲ, ಪಾಸಿಟಿವ್ ನೆಗೆಟಿವ್ ಎರಡೂ ಹೋದ್ರೆ ಒಳ್ಳೇದೇ.